ಒಮ್ಮೆ ಕಾಳಂಗಿಯ ಕಾಡಿನಲ್ಲಿ ಒಬ್ಬ ಹುಡುಗನಿದ್ದ. ಅವನ ಹೆಸರು ಆಕಾಶ. ಅವನು ಚಿಕ್ಕ ಊರಿನಲ್ಲಿ ಹುಟ್ಟಿ ಬೆಳೆದಿದ್ದರೂ ಕಾಡು ಅವನ ಹೃದಯದ ಒಡನಾಟ. ಪ್ರತಿದಿನ ಬೆಳಿಗ್ಗೆ ಅವನು ಕಾಡಿಗೆ ಹೋಗಿ ಹಕ್ಕಿಗಳ ಹಾಡು ಕೇಳಿ, ಮೃಗಗಳ ಚಲನೆಯನ್ನು ನೋಡಿ, ನದಿಯ ತೀರದಲ್ಲಿ ಕುಳಿತು ಸ್ವಚ್ಛ ಗಾಳಿಯನ್ನು ಆನಂದಿಸುತ್ತಿದ್ದ. ಒಂದು ದಿನ ಕಾಡಿನಲ್ಲಿ ನಡೆದಾಡುತ್ತಿದ್ದಾಗ ಅವನು ಒಂದು ಗಾಯಗೊಂಡ ಜಿಂಕೆ ಮರಿಯ ಕಂಡ. ಅದು ಕಪ್ಪಿ ಕುಳಿತಿತ್ತು. ತನ್ನ ಕಾಲಿಗೆ ನೋವಾಗಿದ್ದುದರಿಂದ ನಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಆಕಾಶನ ಮನಸ್ಸು ಕರಗಿ ಹೋಗಿತು. ಅವನು ನಿಧಾನವಾಗಿ ಜಿಂಕೆ ಮರಿಯ ಬಳಿಗೆ ಹೋಗಿ ಅದನ್ನು ಸಾಂತ್ವನ ನೀಡಲು ಪ್ರಯತ್ನಿಸಿದ. ಮೋದ ಮೊದಲಿಗೆ ಅದು ಭಯದಿಂದ ಹಿಂಜರಿಯಿತು, ಆದರೆ ಆಕಾಶನ ಮೃದು ಧ್ವನಿಯಿಂದ ಅದು ನಿಶ್ಚಿಂತೆಯಿಂದ ಉಳಿಯಿತು. ಆಕಾಶ ಮಣ್ಣನ್ನು ತೆವಿಬಿಟ್ಟು ಹಾಳಾದ ಪಾದವನ್ನು ಸ್ವಚ್ಛಗೊಳಿಸಿ ತನ್ನ ಶಾಲಿನ ಬಟ್ಟೆಯಿಂದ ಒಂದು ಸಣ್ಣ ಕಟ್ಟನ್ನು ಬಿಗಿದುಕೊಟ್ಟ. ನಂತರ ಜಿಂಕೆ ಮರಿಯ ಕೈಗೆ ಸ್ವಲ್ಪ ನೀರು ಕೊಟ್ಟು ಅದನ್ನು ಹೊತ್ತೊಯ್ಯಲು ಮುಂದಾದ. ಅದನ್ನು ನೋಡಿದ ಕಾಡಿನ ಹಕ್ಕಿಗಳು ಚಿಕ್ಕೊಚ್ಚಿದವು. ಮರಗಳು ಮೃದು ಗಾಳಿ ಬೀಸಿ ಆಕಾಶನ ಕಾರ್ಯವನ್ನು ಶ್ಲಾಘಿಸಿದವು. ಆ ದಿನದಿಂದ ಆಕಾಶನ ಜೀವನವೇ ಬದಲಾಗಿತು. ಅವನು ಕೇವಲ ಕಾಡಿಗೆ ಹೋಗುವ ಹುಡುಗನಾಗಿರದೆ, ಪ್ರಾಣಿಗಳ ಧ್ವನಿಯನ್ನು ಕೇಳುವ, ಅವರ ನೋವನ್ನು ಅರಿಯುವ ಕಾಡಿನ ಪೋಷಕನಾಗಿ ಮಾರ್ಪಟ್ಟ.